ಸಮಸ್ತ ಮುಳಬಾಗಿಲಿನ ಜನತೆಗೂ ನಮಸ್ಕರಿಸುತ್ತಾ ಈ ದಿನ ಏನು ಎಲ್ಲ ಹಿರಿಯರು ಮುಖಂಡರೆಲ್ಲೂ ಸೇರಿದ್ದೀವಿ ಇಲ್ಲಿ. ನಮ್ಮ ಫೆಬ್ರವರಿ ನಾಲ್ಕನೇ ತಾರೀಕು ಏನು ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ನಮ್ಮೆಲ್ಲ ಮುಖಂಡರ ಆಶಯದಂತೆ, ಕಾಂಗ್ರೆಸ್ ಮುಖಂಡರ ಆಶಯದಂತೆ, ಕಾಂಗ್ರೆಸ್ ಪಕ್ಷದ ಸಹಕಾರದಿಂದ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮನ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ವೆಂಕಟೇಶ್ ಅವರು ಹೇಳಿದಂತೆ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಅಂತ ಜೀವ ಸಂಜೀವಿನಿ ಒಂದು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಕ್ಕಾದಂಥ ಎಲ್ಲ ಒಂದು ಏನು ಇದು ಮಾಡ್ಕೋಬೇಕು ಸಿದ್ಧತೆಗಳು, ಆ ಸಿದ್ಧತೆಗಳನ್ನೆಲ್ಲ ಮಾಡಿಕೊಂಡು ಸುಮಾರು ಹದಿನೈದರಿಂದ ಇಪ್ಪತ್ತು ಲೈನ್ಗಳನ್ನು ಮಾಡಿ ಅದರಲ್ಲಿ ಪ್ರತ್ಯೇಕವಾಗಿ ಮಹಿಳೆಯರಿಗೂ ಮತ್ತು ಅಂಗವಿಕಲರಿಗೂ ಎಲ್ರಿಗೂ ಒಂದು ಲೈ ಲೈನನ್ನು ಮಾಡಿ ಹೊರಗೆ ಒಳಗೆ ಯಾವ ರೀತಿ ಬರಬೇಕು, ಹೊರಗೆ ಯಾವ ಹೊರಗಡೆ ಯಾವ ರೀತಿ ಹೋಗಬೇಕು ಅನ್ನೋ ಒಂದು ಕಟ್ಟುನಿಟ್ಟಿನ ಸಿದ್ಧತೆಗಳನ್ನು ಮಾಡಿಕೊಂಡು ನಮ್ಮ ಆದಿನಾರಾಯಣ ಅವರ ಆ ಆಧರ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ತಾಲೂಕಿನಲ್ಲಿರುವಂಥ ಎಲ್ಲ ಜ ಸವಾರರು ಮುಖ್ಯವಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬಂದು ಈ ಒಂದು ಕಾ ಅವಕಾಶವನ್ನು ಸದ್ಬಳಕೆ ಮಾಡ್ಕೋಬೇಕು ಅಂತ ಎಲ್ಲರನ್ನೂ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಕೋಲಾರ ನೆಚ್ಚಿನ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಮಾರ್ಗದರ್ಶನದಲ್ಲಿ ಅವರ ಒಂದು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಎಸ್ಪೆಷಲಿ ಯುವ ಒಂದು ಪಡೆ ಏನಿದೆ, ನಮ್ಮ ಯುವ ಪಡೆ ಸುಮಾರು ಮುನ್ನೂರು ಜನನ್ನ ಇದನ್ನ ನಿಭಾಯಿಸಕ್ಕೆ ಜವಾಬ್ದಾರಿ ಹೊರಿಸಿದ್ದೀವಿ. ಅವರೆಲ್ಲರೂ ಅಚ್ಚುಕಟ್ಟಾಗಿ ಒಂದು ಶಿಸ್ತಿನ ಸಿಪಾಯಿಗಳಂತೆ ಈ ಕಾರ್ಯಕ್ರಮವನ್ನ ರೂಪುಗೊಂಡಿದ್ದಾರೆ. ಇದನ್ನ ಹಿರಿಯರು ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ನಮ್ಮ ಹಿರಿಯ ಮುಖಂಡರ ಒಂದು ಆಶಯದಂತೆ ನಮ್ಮ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಅಭ್ಯರ್ಥಿ ಆದಿನಾರಾಯಣರವರು ಈ ಒಂದನ್ನು ಇದು ಮಾಡ್ತಾ ಇದ್ದಾರೆ. ಅವರು ಇದೊಂದೇ ಕಾರ್ಯಕ್ರಮ ಇಲ್ಲ, ಸುಮಾರು ಐದಾರು ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅವುಗಳನ್ನೆಲ್ಲ ಕೂಡ ಹಿರಿಯರ ಆಶಯದಂತೆ ಅವರು ಇದನ್ನ ಆ ನೆರವೇರಿಸ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದೀವಿ. ಅದೇ ರೀತಿ ಒಂದು ಗಾಡಿಗೆ ಒಬ್ಬರು ಒಂದು ಬರಬೇಕು, ಆಧಾರ್ ಕಾರ್ಡ್ ಅನ್ನು ಕಡ್ಡಾಯವಾಗಿ ತರಬೇಕು, ಒಂದು ಗಾಡಿಗೆ ಒಬ್ಬರೇ ಬರಬೇಕು, ಅವರು ಹೆಲ್ಮೆಟ್ ಅನ್ನು ಆ ಒಂದು ಗಾಡಿಗೆ ಮಾತ್ರ ಕೊಡ್ತೀವಿ ಅಂತ ಇದು ಮಾಡ್ತಾ ಇದ್ವಿ.